ನಮಸ್ಕಾರ ಸ್ನೇಹಿತರೆ, S N C all in one ಚಾನಲ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ. ವಿಡಿಯೋವನ್ನು ಪೂರ್ತಿ ನೋಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಕ್ಕೊಂದು ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ. ಮುಕ್ತವಾಗಿ ಮಾತಾಡಿದರೆ ಸಮಸ್ಯೆ ಬಗೆಹರಿಸಬಹುದು. ಮುಚ್ಚಿಟ್ಟ ಮಾತು, ಚಾಡಿ ಮಾತುಗಳಿಂದ ನೆಮ್ಮದಿ ಮಾಯವಾಗುತ್ತದೆ. ಭಾವನೆಗಳನ್ನು ನಿಯಂತ್ರಣದಲ್ಲಿಡದಿದ್ದರೆ ಭಾವನೆಗಳೇ ನಮ್ಮನ್ನು ನಿಯಂತ್ರಿಸುತ್ತವೆ. ಬುದ್ಧಿಹೀನರೊಡನೆ ವಾದ ಮಾಡಬಹುದು, ಅತಿ ಬುದ್ಧಿವಂತರೊಡನೆ ಮಾತಾಡಿ ಗೆಲ್ಲಲಾಗದು. ಎಲ್ಲರೂ ಅವರವರ ಮನಸ್ಸಿನಂತೆ ನಮ್ಮನ್ನು ಒಳ್ಳೆಯವರು ಅಥವಾ ಕೆಟ್ಟವರು ಎಂದು ಭಾವಿಸುತ್ತಾರೆ. ಆದರೆ ಇದನ್ನು ನಮ್ಮ ಕೆಲಸ ನಿರ್ಧರಿಸಬೇಕೇ ಹೊರತು ಬೇರೆಯವರಲ್ಲ. ಪ್ರತಿ ಮನುಷ್ಯನೂ ತಪ್ಪು ಮಾಡುತ್ತಾನೆ. ಅರಿತುಕೊಂಡು ತಪ್ಪುಗಳನ್ನು ತಿದ್ದಿಕೊಂಡರೆ ಪ್ರಗತಿ ಹೊಂದುತ್ತಾನೆ, ಇಲ್ಲದಿದ್ದರೆ ಇದ್ದಲ್ಲಿಯೇ ಇರುತ್ತಾನೆ. ಜೇನುಗೂಡಿಗೆ ಕಲ್ಲು ಹೊಡೆಯುವುದು ಮತ್ತು ದುಷ್ಟರ ಸಹವಾಸದಲ್ಲಿ ಸಿಲುಕುವುದು ಎರಡೂ ತುಂಬ ಅಪಾಯಕಾರಿ. ತಪ್ಪುಗಳನ್ನು ಮಾಡಿಯೇ ಬುದ್ಧಿ ಕಲಿಯಬೇಕಾಗಿಲ್ಲ, ಇತರರ ತಪ್ಪುಗಳಿಂದಲೂ ಕಲಿಯುವ ಸಾಮರ್ಥ್ಯ ಬೆಳೆಸಿಕೊಳ್ಳಬೇಕು. ಮಾಡುವ ಕೆಲಸ ಕೌಶಲ್ಯಪೂರ್ಣ ಆಗಿರಬೇಕು. ಇದಕ್ಕಾಗಿ ಕೌಶಲ್ಯ ಕಲಿಕೆ ನಮ್ಮ ಆದ್ಯತೆ ಆಗಬೇಕು. ಸದಾಕಾಲ ಮನಸ್ಸಿಗೆ ಉಲ್ಲಾಸ ಉಂಟಾಗುವ ಹಾಗೆ ಮಾತನಾಡುವುದು ಒಂದು ಅದ್ಭುತವಾದ ಕಲೆ. ಒಳ್ಳೆಯ ಸ್ನೇಹ ಸ್ವರ್ಗೀಯ ಆನಂದವನ್ನು ಕೊಡುತ್ತದೆ. ಹಣಕ್ಕಾಗಿ ಅದನ್ನು ಮಾರಿಕೊಳ್ಳಬಾರದು. ಸೌಂದರ್ಯ ಎನ್ನುವುದು ಕಾಣುವ ಕಣ್ಣಿನಲ್ಲಿಯೇ ಇರುತ್ತದೆ, ಕಣ್ಣಿನ ಮುಂದಿರುವ ವಸ್ತುಗಳಲ್ಲಿಲ್ಲ. ಮನಸ್ಸು ಹಾಗೂ ಹೃದಯದ ಭಾಷೆ ಎಂದರೆ ಮಧುರವಾದ ಭಾವನೆ. ಈ ಭಾವನೆಯನ್ನೇ ಜನ ಪ್ರೀತಿ ಎಂದು ಭಾವಿಸುತ್ತಾರೆ. ಸಿರಿ ಇದ್ದಾಗ ವಿನಮ್ರತೆಯಿಂದ ಇರಬೇಕು, ಬಡತನ ಇದ್ದಾಗ ಧೈರ್ಯದಿಂದ ಇರಬೇಕು. ಇದಾಗಿತ್ತು ಸ್ನೇಹಿತರೆ ಈ ದಿನದ ವಿಡಿಯೋ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋಕ್ಕೊಂದು ಲೈಕ್ ಕೊಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.